ಸಮ್ಮಾನಗಳಿಗೆ ಹಿಗ್ಗದ ಸ್ಥಿತಪ್ರಜ್ಞರು ನಮ್ಮ ಗುರುಗಳು. ಇವರಿಗೆ ಭೂಮಿಯೇ ಹಾಸಿಗೆ, ಆಕಾಶವೇ ಹೊದಿಕೆ ಎಂಬಂತೆ ಆತ್ಮವೊಂದೇ ಸತ್ಯ ಸ್ಥಿರ ಎಂದು ನಂಬಿ ಎಲ್ಲೆಡೆ ಸಂಚಾರ ಮಾಡುತ್ತಾ ಉಪದೇಶ ಮಾಡುತ್ತಾ ಗುರು ಸಿದ್ಧಾರೂಢರು ಜ್ಞಾನ ಸಾಗರವೇ ಆಗಿದ್ದಾರೆ. ಹೀಗೆ ನಡೆದು ಬರುತ್ತಾ ಗುರುಗಳು ಒಂದು ಮನೆಯ ಮುಂದಿನ ಜಗಲಿ ಮೇಲೆ ಕೂತ್ಕೊಂಡಿದ್ದಾರೆ. ಆ ಮನೆಯ ಕಾವಲುಗಾರ ಮನೆಯಿಂದ ಹೊರಗೆ ಬಂದು ಗುರುಗಳನ್ನು ನೋಡಿ, ಯಾರ್ರೀ ನೀವು, ಈ ಮನೆ ಜಗಲಿ ಮೇಲೆ ಯಾಕೆ ಕೂತಿದ್ದೀರಿ? ಇದೇನು ಧರ್ಮಛತ್ರ ಅಲ್ಲ, ಎದ್ದು ನಡೆಯಿರಿ ಅಂದ. ಆಗ ಗುರುಗಳು, ಅಯ್ಯ, ಇದು ಪ್ರವಾಸಿ ಮಂದಿರ ಅಲ್ಲವೇ, ಅದಲ್ಲದೆ ಮತ್ತೇನು ಅಂದ್ರು. ಆಗ ಮನೆಯ ಕಾವಲುಗಾರ, ಏನು ಸ್ವಾಮಿ, ನಮ್ಮ ಮನೆ ಯಜಮಾನರ ಮನೇನಾ ಪ್ರವಾಸಿ ಮಂದಿರ ಅಂತೀರಾ ಅಂದ. ಆಗ ಗುರುಗಳು, ಈ ಮನೇನ ಕಟ್ಸಿದ್ಯಾರಪ್ಪ ಅಂದ್ರು. ಕಾವಲುಗಾರ ನಮ್ಮ ಯಜಮಾನರ ಹಿಂದಿನ ತಲೆಮಾರಿನವರು ಅಂದ. ಗುರುಗಳು, ಹಾಗಾದ್ರೆ ಅವರೀಗ ಇದ್ದಾರಾ ಅಂತ ಕೇಳಿದ್ರು. ಕಾವಲುಗಾರ ಇಲ್ಲ ಅಂದ. ಗುರುಗಳು, ನಿಮ್ಮ ಯಜಮಾನರ ಮುತ್ತಾತ ತಾತ ತಂದೆ ಯಾರೂ ಇಲ್ವಾ ಅಂದ್ರು. ಮನೆ ಕಾವಲುಗಾರ, ಇಲ್ಲ ಸ್ವಾಮಿ, ಯಾರೂ ಇಲ್ಲ ಅಂದ. ಆಗ ಗುರುಗಳು, ನೋಡು, ಇದುವರೆಗೂ ಇದ್ದು ಹೋದವರೆಲ್ಲರ ಜೀವಿತಾವಧಿ ಒಂದೊಂದು ದಿನ ಅಂತ ಅಂದ್ಕೊಂಡ್ರೆ ಆವಾಗ ಈ ಮನೆ ಒಂದು ಪ್ರವಾಸಿ ಮಂದಿರದಂತೆ ತಾನೇ. ಹಾಗೇನೆ ನಾವೆಲ್ಲರೂ ಇಲ್ಲಿ ಬರೀ ಪಾತ್ರಧಾರಿಗಳು, ನಾವು ಬರೀ ತೊಗಲುಗೊಂಬೆಗಳು. ನಮ್ಮದು ಅನ್ನೋದು ಇಲ್ಲಿ ಏನೂ ಇಲ್ಲ. ಇಲ್ಲಿ ನಾವು ನೋಡುವುದು ಮಾಡುವುದು, ಇಲ್ಲಿನ ನಮ್ಮ ಬಂಧುಗಳು ಬಂಧನಗಳು ಇವೆಲ್ಲವೂ ಸುಳ್ಳು. ಪರವಸ್ತು ಒಂದೇ ಸತ್ಯ, ಶಾಶ್ವತ. ಆ ಸತ್ಯವನ್ನು ಅರಿಯುವುದೇ ಮನುಷ್ಯನ ಬಾಳ ಗುರಿಯಾಗಿರಬೇಕು ಎಂಬ ಉಪದೇಶಾಮೃತವನ್ನ ಕೇಳಿದ ಆ ಕಾವಲುಗಾರ ತನ್ನ ಯಜಮಾನರಿಗೆ ನಡೆದ ವಿಸ್ಮಯದ ವೃತ್ತಾಂತವನ್ನೆಲ್ಲ ತಿಳಿಸಿದಾಗ ಆ ಮನೆಯ ಯಜಮಾನ ಮತ್ತು ಊರಿನವರು ಗುರುಗಳ ಚರಣ ಕಮಲಗಳಿಗೆ ಶರಣಾಗಿದ್ದಾರೆ. ಆ ಮನೆಯ ಯಜಮಾನನು ಇವರು ಯಾರೋ ಮಹಾತ್ಮರೇ ಎಂದು ಆರೂಢರನ್ನು ಕರೆದು ಸತ್ಕಾರ ಮಾಡಿ ಪಾದಪೂಜೆ ಮಾಡಿದ್ದಾನೆ. ಅವನ ತಾಯಿಗೆ ಬಹಳ ದಿನಗಳಿಂದ ಇದ್ದ ಉದರ ಶೂಲೆಯ ವಿಷಯವನ್ನು ತಿಳಿಸಿದಾಗ ಆರೂಢರ ಪಾದ ತೀರ್ಥ ಸ್ವೀಕರಿಸಿದ ಮಾತ್ರಕ್ಕೆ ಅವರಿಗಿದ್ದ ಉದರ ಶೂಲೆ ಕೂಡಲೇ ಪರಿಹಾರವಾಗಿದೆ. ಆಗ ಮನೆಯವರೆಲ್ಲರೂ ಮತ್ತು ಊರಿನವರು ಧನ್ಯತಾ ಭಾವದಿಂದ ಶ್ರೀ ಗುರುಗಳ ದಿವ್ಯ ಚರಣಗಳನ್ನು ಹಿಡಿದು ಸೇವಿಸ್ತಾ ಇದ್ದಾರೆ.